ಅನುಭವಗಳ ಮೂಲಕ
ಅತ್ಲ ಹುಡುಗಿ
ಜೂನಿಯರ್ ಪ್ರ ಪ್ರ ಪ್ರತಾಪ ಅಬ್ಬಬ್ಬ ಮರಳುವ ವೇಳೆಯಲ್ಲಿ ಅಂಕದ ಗಳಿಕೆ ವಿಘ್ನೇಶ್ ದಾಳಿಯಲ್ಲಿ.
ಇಲ್ಲಾರ್ದ ಸಿಕ್ಕಿದ್ನಲ್ಲ. ಇಲ್ಲಾರ್ದಾಗೂ ಅದು ಕಡೆ ಇದ್ರಾಗೂ
ಶ್ರೇಷ್ಠತೆಯ ಪರಿಣಾಮಗಳನ್ನು ಮುಂದುವರಿಸಿಕೊಳ್ಳುವ ತವಕ ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವ ವಿಧಾನವನ್ನು ಮುಂದುವರಿಸಿಕೊಂಡಂತೆ ಸ್ಪಷ್ಟತೆಯ ಆಧಾರದಲ್ಲಿ ಹೋರಾಟವನ್ನು ಕಾಣ್ತಾ ಇದ್ದಾವೆ. ಟೈಹೂರ್ ಮೂಲಕ ಬಂಧಿಸುವ ಪ್ರಯತ್ನದಲ್ಲಿ ಸರ್ವತೆಯ ಪ್ರದರ್ಶನವನ್ನು ಮುಂದುವರಿಸಿಕೊಳ್ಳುತ್ತೆ ಜೀವನ್ ದಾಳಿಯಲ್ಲಿ. ಕಾರ್ನರ್ ವಿಭಾಗದಲ್ಲಿ ಸರ್ವಶ್ರೇಷ್ಠ ಪ್ರದರ್ಶನವನ್ನು ನೀಡಬಲ್ಲ ಜೀವನ್ ಪ್ರಸ್ತುತ ಒಳಾಂಗಣದಲ್ಲಿರುವಂತಹ ವೇಳೆಯಲ್ಲಿ
ಜೀವನ್
ಸಮಯದ ಪರಿಕಲ್ಪನೆಗಳ ಜೊತೆಗೆ ಅಂಕಣದಲ್ಲಿ ಮತ್ತೆ ಆದರ್ಶ ದಾಳಿಯಲ್ಲಿ ಶ್ರೀ ಸಾಯಿ ಕಲ್ಲಡ್ಕ ವಿರುದ್ಧವಾಗಿ ಹೆಗ್ಗೋಡು ಬುಲ್ಸ್ ಪ್ರಸ್ತುತ ಅಂಕಣದ ಒಳಭಾಗದಲ್ಲಿದೆ. ಪ್ರಬಲ ಎರಡು ತಂಡಗಳ ಮಧ್ಯೆ ಪ್ರಸ್ತುತ ರಣಾಂಗಣದ
ಜೀವನ್ ಈ ಕಡೆ ಇದ್ದವಲ್ಲಿ.
ನಿರೀಕ್ಷಿತ ಜವಾಬ್ದಾರಿಯ ಹೋರಾಟವಿದೆ. ಮೂಲಕ ಬಂದಿ ಜೀವನ್ ಟ್ರಂಕೋಲ್ ಸತತವಾದ ಅವಕಾಶಗಳಲ್ಲಿ ಅದ್ಭುತವಾದ ಡಿಫೆನ್ಸ್, ಬ್ಯಾಕ್ ಟು ಬ್ಯಾಕ್ ಅದ್ಭುತ ಡಿಫೆನ್ಸ್ ಅನ್ನು ಕಾಯ್ದುಕೊಳ್ತಾ ಇದೆ.
ಏನ್ ಬ್ಯಾಕು
ಪ್ರತಾಪ ಪವರ್ ಮುಂದುವರಿತಾ ಇದೆ ಅಂಕಣದಲ್ಲಿ.
ಅಲ್ಲೋ ಅವ ಮಾಡೋದು.
ಸರ್ವಾಂಗೀಣತೆಯ ಹೋರಾಟದ ಮೂಲಕವಾಗಿ ಅಂಕಣದಲ್ಲಿ ಸ್ಪರ್ಧೆ ವಿಘ್ನೇಶನ ಮೂಲಕ ದಾಳಿ ಮುಂದುವರಿತಾ ಇದೆ. ಪರಿಣಾಮ ಪಂದ್ಯದಲ್ಲಿ ಪ್ರತಿ ಹೋರಾಟವನ್ನು ಮಾಡಲೇಬೇಕಾಗಿದೆ.
ಅಲ್ಲಿ ತೋರ್ಸಿ.
ಪ್ರಬಲ ಎರಡು ತಂಡಗಳ ಮಧ್ಯೆ ಜಿದ್ದಾಜಿದ್ದಿನ ಹೋರಾಟವನ್ನು ಮುಂದುವರಿಸಿಕೊಳ್ತಾ ಇದೆ. ಹಸವಂತಿ ಅಂಕಣದಲ್ಲಿ It's do or die. Rajesh ದಾಳಿಯಲ್ಲಿ ಐವರು ಡಿಫೆಂಡರ್ಗಳ ಮಧ್ಯೆ ಹೆಗ್ಗೋಡು ಬುಲ್ಸ್ ತಂಡದ ಪ್ರಬಲ ಆಟಗಾರ ರಾಜೇಶ್.
ಇಬ್ಬನೇ
ಓಹೋ, ಕಾರ್ನರ್ ವಿಭಾಗದಲ್ಲಿ ಅಶ್ವಿನನ ಮೂಲಕ ಪ್ರಯತ್ನ.
ಅವನ ಕ್ರಿಶ್ ಇರುತ್ತಿದ್ದಂಗಿದೆ.
ಹೊರಕೊಪ್ಪ ವರುಣ್ ದಾಳಿಯ ಮೂಲಕ ಟೆಕ್ನಿಕಲ್ ಪಾಯಿಂಟ್ ಅನ್ನು ನೀಡಲಾಗಿದೆ.
ಕುತ್ತಿಗೆ ನೋಡು ಒಂದು. Umpire out. ಈಗ ಈಗ ಗೊತ್ತಾಯ್ತು ನೋಡ ಕಾಮೆಂಟ್ರಿ.
ವರುಣನ ದಾಳಿ ಒಳಾಂಗಣದಲ್ಲಿದೆ.
ಅಬ್ಬಾ ಪಟಾ
ಸ್ಪಷ್ಟತೆಯ ಪಾದಚಲನೆ ಟೋ ಮೂಲಕವಾಗಿ ಅಂಕವನ್ನು ಗಳಿಸಿಕೊಂಡು ಮರಳುವ ವೇಳೆ ಇದು ಪ್ರತಾಪ ಪ್ರಬಲ್ ಆಟಗಾರನಾಗಿ ಪೂರ್ಣ ಪ್ರಮಾಣದಲ್ಲಿ ಯಶಸ್ಸನ್ನು ದಾಖಲಿಸಿಕೊಂಡಿರತಕ್ಕಂಥ ಆಟಗಾರರುಗಳು.
ಇಬ್ಬರು ಮೂರು ಬನ್ನಿ.
ಆ ಮೂಲಕವಾಗಿ ಪ್ರ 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 ಪ್ರತಾಪನ ಮೂಲಕ ಪ್ರತಾಪನಿಗೆ ಅಂಕ.
ಬಂದ ಏ ಮಚೆ ಬರ್ತ ನೋಡಲಿ.
ಪ್ರತಾಪನನ್ನು ವಂಚಿಸಿದ ಪ್ರತಾಪ ಪ್ರಸ್ತುತ ಎರಡು ವಿಭಾಗದಲ್ಲಿ ವಿಶ್ರಾಂತಿಯ ಕೋರಿಕೆ.
ನಮಗೆ ಕಾಣಲ್ಲ ಬೋಳಿ ಮಗ.
ಆರು ಮೂರರಲ್ಲಿ ಸ್ಪರ್ಧೆ.
ಅವ್ನು ಬತ್ತ ನೋಡಲಿ.
ಸೃಜನನ ಒಳಾಂಗಣದ ಆಗಮನವಾಗಿದೆ. ವಿಘ್ನೇಶ ದಾಳಿಯಲ್ಲಿ ಪ್ರಸ್ತುತ ಅಂಕಣದಲ್ಲಿ ಪ್ರಬಲ ಎರಡು ತಂಡಗಳ ಮೂಲಕವಾಗಿ ಅಂಕಣದ ಹೋರಾಟವಿದೆ.
ನೋಡಿ ಇನ್ನೊಂಚೂರು ಪ್ಯಾಕ್ ಮಾಡ್ತೀನಿ, ಎಂತ ಮಾಡ್ತೀನಿ ನೋಡಿ ಮರೆ.
ಸರ್ವಾಂಗೀಣತೆಯ ಪ್ರದರ್ಶನವನ್ನು ಕಾಯ್ದುಕೊಳ್ಳುವ ವೇಳೆ ರೈಟ್ ಕಾರ್ನರ್ ವಿಭಾಗದಲ್ಲಿ G G G power, stamina, energy, tackle, miracle of time, unpredictable match of the day.
ನಿಲ್ಸ್ತ ನೋಡಲಿ. <laughs> ಮಚೆ ಎಂತ ಅಂದ?
ಏಳು ಮೂರು ಸರಿ, ಏಳು ಮೂರರಲ್ಲಿ ಮತ್ತೆ ಸ್ಪರ್ಧೆ ಆರಂಭದ ವೇಳೆಯಲ್ಲಿ ಮತ್ತೆ ಪ್ರತಾಪ ದಾಳಿಯಲ್ಲಿ ಕಾರ್ನರ್ನ ಡಿಫೆಂಡರ್ಗಳನ್ನು ವಂಚಿಸುವ ಮೂಲಕವಾಗಿ ಅಂಕವನ್ನು ಗಳಿಸಿಕೊಳ್ಳುವ ವಿಶ್ವಾಸ ಬೆಳೆಸಿಕೊಂಡ ಆಟಗಾರರು ಪ್ರಬಲತೆಯ ಅವಕಾಶಗಳ ಮೂಲಕ ಸ್ಪಷ್ಟ ನಿರ್ಧಾರಗಳನ್ನು ಪ್ರಕಟಗೊಳಿಸುವಂತಹ ಯೋಜನೆಯಲ್ಲಿದೆ. ಅಂತರದಲ್ಲಿ ಹೋರಾಟವನ್ನು ಗಳಿಸಿಕೊಂಡ ವೇಳೆ ಸ್ವಾಮಿ ಮುಂದಿನ ಮ್ಯಾಚ್ ಮ್ಯಾಚ್
ಸೊ ಮುಂದಿನ ಪಂದ್ಯಾಟಕ್ಕಾಗಿ ಹೆನಗೇರಿ ವಿರುದ್ಧವಾಗಿ ಧನಂಜಯ ಫ್ರೆಂಡ್ಸ್ ಹೊಳೆಕೊಪ್ಪ ಎರಡು ತಂಡದ ನಾಯಕರಿಗೆ ನಾಣ್ಯ ಚಿಮಿಕೆಗಾಗಿ ಕರೆಯನ್ನು ಕೊಡ್ತಾ ಇದ್ದೇವೆ. ಆದಷ್ಟು ಬೇಗ ಎರಡು ತಂಡದ ನಾಯಕರು ಧಾವಿಸಿಕೊಳ್ಬೇಕು.
ಆ ಯಾವ ಅಬ್ಬಬ್ಬಬ್ಬ ಸತತವಾದ ಡಿಫೆನ್ಸ್ ಅನ್ನು ಕಾಯ್ದುಕೊಳ್ಳುತ್ತಾ ಇದೆ. Back to back defence.
ಮಕ್ಕಳು ಸಾಕು.
Jeevan ಅನುಭವ ಧಾರೆ ಎರೆದ ಆಟಗಾರ ಪ್ರಸ್ತುತ ಅಂಕಣದಲ್ಲಿ ಹೋರಾಟದ ಗಣಹರಿದು ಮುಂದುವರೆದ ಭಾಗ. ಎಂಟು ಮೂರರಲ್ಲಿ ಸ್ಪರ್ಧೆ, ನಿರೀಕ್ಷೆಗಳು ಬಹಳಷ್ಟಿದೆ. Super tackle is on. Super tackle on ಆಗಿರುವ ಸ್ಥಿತಿಯಲ್ಲಿ ಎಂಟು ಮೂರರಲ್ಲಿ ಸ್ಪರ್ಧೆಯನ್ನು ಉಳಿಸಿಕೊಂಡಿರುವಂತಹ ಆಟಗಾರರುಗಳನ್ನು ಕಾಣಬಹುದಾಗಿದೆ. ಆದರ್ಶ ಮತ್ತೆ ದಾಳಿಯಲ್ಲಿರುವ ವೇಳೆಯಲ್ಲಿ time out.
ತೊಡ್ರ ಪ್ರತಾಪ
Third raid
ಬಂದಲ್ಲಿ
do or ಡೈನಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿರುವ ಸ್ಥಿತಿ.
ನೋಡ.
ಸತತವಾಗಿ ಮತ್ತೆ ಮುಂದುವರಿಯುತ್ತಾ ಇದೆ ಹೋರಾಟ. ನೈನ್ ತ್ರೀ ಒಂಬತ್ತು ಮೂರು.
ಧನಂಜಯ ಫ್ರೆಂಡ್ಸ್ ಹೊಳೆಕೊಪ್ಪ ಎರಡು ತಂಡದ ನಾಯಕರಿಗೆ ನಾಣ್ಯ ಚಿಮಿಕೆಗಾಗಿ ಕರೆಯನ್ನು ಕೊಡ್ತಾ ಇದ್ದಾವೆ.
ಒಂಬತ್ತು ಮೂರರಲ್ಲಿ ಆರು ಅಂಕಗಳ ಅಂತರದಲ್ಲಿ ಸ್ಪರ್ಧೆ ಮುಂದುವರಿಯುತ್ತಾ ಇದೆ. ರೋಲಿಂಗ್ ಎಸ್ಕೇಪ್ ಆಗುವ ಮೂಲಕವಾಗಿ ಒಂಬತ್ತು ನಾಲ್ಕು ಪ್ರತಾಪ. ಕಾರ್ನರ್ನಲ್ಲಿ ಆದರ್ಶ ಪ್ರತಾಪನಿದರ ದಾಳಿಯಲ್ಲಿ ಮತ್ತೆ ಪ್ರತಾಪ. ಇದು ಅವಕಾಶಗಳನ್ನು ಪಡೆದುಕೊಳ್ಳುವಂತಹ ಸೂಪರ್ ಟ್ಯಾಕಲ್ ಮಾಡುವ ಯೋಜನೆಗಳಲ್ಲಿರುವಂತಹ ಆಟಗಾರರು. ಅಲ್ಪ ಅಂತರದ ಮುನ್ನಡೆಯನ್ನು ಉಳಿಸಿಕೊಂಡಿರುವಂತಹ ಸ್ಪರ್ಧೆಯ ಕಣದಲ್ಲಿ ಶ್ರೇಷ್ಠ ಲಯವನ್ನು ಮುಂದುವರಿಸಿಕೊಂಡಂತೆ ಶ್ರೇಷ್ಠ ಎರಡು ತಂಡಗಳು ವಿಶ್ರಾಂತಿಯ ಕೋರಿಕೆ. Time out. ಒಂಬತ್ತು ನಾಲ್ಕರಲ್ಲಿ ಸ್ಪರ್ಧೆ, ಅಂತರ ಐದು ಅಂಕಗಳು. ಮತ್ತೆ ಆದರ್ಶ ದಾಳಿಯಲ್ಲಿ ಕೊನೆಯ ಎರಡು ನಿಮಿಷ ಐದು ಅಂಕಗಳ ಅಂತರ. ಮ್ಯಾಚ್ ಸೆಂಟರ್ ಲೈನ್ ಸಮೀಪವನ್ನು bonus plus two, bonus plus two.
Third raid ಎರಡನೇ ರೈಡ್.
ಒಂಬತ್ತು ನೈನ್ सेवन। आखिरी दो मिनट का समय बाकी है फिलहाल इस मैच पर। नौ सात, दो अंकों से आगे है टीम। प्रताप करेंगे आक्रमण, क्या हो सकता है अब देखना है कि ये दो अंक और रनिंग हैंड नाकामयाब, लेकिन टक्कर लगी है।
ಹೊಸ ಆಟಗಾರರು ಯಾವುದೇ ರೀತಿಯ ಆಸ್ಪದಕ್ಕೆ ಅನುವು ಮಾಡಿಕೊಡಬಾರ್ದು.
ಹೋದ ಹೋದ ಹಿಡ್ದ.
ನಮ್ಮೊಂದಿಗೆ ಹದ್ದಿನ ಕಣ್ಣಿನ ಮುದ್ದಿನ ತೀರ್ಪುಗಾರರು ಆ ಕಾರ್ಯವನ್ನು ಸಲ್ಲಿಸಿಕೊಡ್ತಾ ಇದ್ದಾರೆ. ಈಗಾಗಲೇ ಸಾಕಷ್ಟು ಪಂದ್ಯಾಟ ಕೂಟಗಳನ್ನ ನಡೆಸಿಕೊಟ್ಟಂತ ಅನುಭವಿ ತೀರ್ಪುಗಾರರು ನಮ್ಮೊಂದಿಗಿದ್ದಾರೆ. ಅವರ ತೀರ್ಮಾನಕ್ಕೆ ಬದ್ಧರಾಗಿರಬೇಕು.
Vignesh super tackle is on. आक्रमण पर विघ्नेश, सृजन, राजेश, क्या हो सकता है देखना है कि ये टक्कर। ಮತ್ತೆ ಮುಂದುವರಿದ ಆಟದ ವೇಳೆಯಲ್ಲಿ ಲಾಸ್ಟ್ ಮಿನಿಟ್ ಆಫ್ ಮ್ಯಾಚ್, ಕೊನೆಯ ನಿಮಿಷದ ಸ್ಪರ್ಧೆ. ಒಂಬತ್ತು ಎಂಟರಲ್ಲಿ ಒಂದು ಅಂಕದ ಮುನ್ನಡೆಯಲ್ಲಿ ಹೆಗ್ಗೋಡು ಬುಲ್ಸ್.
ಅವ್ ಅವೇ ಅವೇ ಹಿಡಿದವ, ಅವೇ ಒಂದ್ ಪಾಯಿಂಟ್ ಹಿಡಿದವ.
ನೈನ್ ಏಟ್ ಸೃಜನ ದಾಳಿಯಲ್ಲಿ ಒಂಬತ್ತು ಎಂಟರಲ್ಲಿ ಸ್ಪರ್ಧೆ, ಒಂದು ಅಂಕದ ಅಂತರದಲ್ಲಿ ಹೆಗ್ಗೋಡು ಮುನ್ನಡೆಯಲಿದೆ. ಇದು ಅಂತಿಮ ಹೋರಾಟದ ವೇಳೆಯಲ್ಲಿ ಕ್ಷಣಗಳಲ್ಲಿ ಪಂದ್ಯ, ವಿಶ್ರಾಂತಿಯ ಕೋರಿಕೆ.
ನಿಕ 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 ನಿಕ.
ವಿಘ್ನೇಶ್ ಸೂಪರ್ ಟ್ಯಾಕಲ್ is on.
ಆ ಲೈನ್ ತೆಗಲು ಎದ್ದು ನಿಂತು ಕಾರ್ಯವನ್ನು ನಿರ್ವಹಿಸಬೇಕು.
ಪಂದ್ಯ ರೋಚಕತೆಯ ಘಟ್ಟದ ಕಡೆಗೆ ಬರುತ್ತಾ ಇದೆ. ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವ ವಿಧಾನ. ಒಂಬತ್ತು ಎಂಟರಲ್ಲಿ ಸ್ಪರ್ಧೆ. ಸೃಜನಾ ಸೃಜನಾ ಸೃಜನಾ
ಹ್ಮ್ ಹ್ಮ್.
ಪಾಯಿಂಟ್ ರಾಜೇಶ್. ದಾಳಿಯಲ್ಲಿರುವ ಆಟಗಾರ, ಪ್ರಬಲ ಆಟಗಾರ. ಒಂಬತ್ತು ಒಂಬತ್ತರ ಸಮಬಲ.
ಆ ಮ್ಯಾಚ್ ಮುಗೀತು.
Match over.
ಒಂಬತ್ತು ಬರತ್ತ ಸುಮ್ಮನೆ ಡಿಸೈಡ್ ಆಡ್ನಲ್ಲಿ ಟೈ ಆಗ್ಲ. ಆ ಮುಖ.